ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಾಡಿದ್ಮೇಲೆ ಯಾಕೆ ಒಳಗಡೆ ನಿಂತಿದ್ದೀರಾ ಸರ್? ಕ್ಯಾಪ್ ಹಾಕೊಂಡು ಗ್ರೌಂಡ್ ಒಳಗಡೆ ಬನ್ನಿ ಸರ್. ಇದ್ರೆ ಇಲ್ಲಿ ವೇದಿಕೆ ಮೇಲೆ. ಕರ್ನಾಟಕ ಸರ್ಕಾರ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಮೈಸೂರು. ಈಗ ಸಂವಿಧಾನ ಪೀಠಿಕೆಯನ್ನ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರು ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಸರ್ ಭಾಸ್ಕರ್ ನಾಯಕರು ಸರ್ ವೇದಿಕೆ ಹತ್ರ ಕರೀತಾ ಇದ್ದಾರೆ ಸರ್. ಬನ್ನಿ.
ಎಲ್ಲ ತಂಡದ ನಾಯಕರು ದಯಮಾಡಿ ಸಾಲುಗಳಲ್ಲಿ ನಿಲ್ಲಿಸ್ಕೋಬೇಕು ಅಂತ ಹೇಳಿ ಕೋರ್ಕೊಳ್ತಾ ಇದ್ದೇವೆ.
ವಿವಿಧ ಇಲಾಖೆಗಳಿಂದ ಬಂದಿರತಕ್ಕಂತಹ ನೌಕರರ ಬಂಧುಗಳಿಗೂ ಕೂಡ ಅತ್ಯಂತ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ನಾವು ಬಯಸ್ತಾ ಇರ್ತಕ್ಕಂಥ ಕ್ರೀಡಾಪಟುಗಳನ್ನು ಪರಿಚಯಿಸಿಕೊಳ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಗಣ್ಯರು ಮತ್ತು ಮಾನ್ಯ ಜಿಲ್ಲಾ
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ.
ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, Thank you sir.
ಕ್ರೀಡಾಪಟು ಸರೋಜ ಮೇಡಮ್ ಅವರು ದಯಮಾಡಿ ವೇದಿಕೆ ಹತ್ರ ಬರಬೇಕು.
ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದಂತಹ ಮಾನ್ಯ ಶಾಸಕ ಸರೋಜ ಮೇಡಮ್ ರೆಡಿ ಇದ್ದಾರಾ? ಪ್ರಮಾಣ ವಚನ ಬೋಧನೆ ಸರೋಜ ಮೇಡಮ್ ಅವರು. ಕ್ರೀಡಾ ಜ್ಯೋತಿಯನ್ನು ಸ್ವೀಕರಿಸಿದ ಅತಿಥಿ ಗಣ್ಯ ಮಹೋದಯರಿಗೆ ತುಂಬಾ ಎಚ್ ಡಿ ಕೋಟೆ, ಹುಣಸೂರು ತಾಲೂಕು, ಮೈಸೂರು ಕ್ರೀಡಾಪಟುಗಳ ಪರಿಚಯವನ್ನ ಮಾನ್ಯ ಶಾಸಕರು, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು ಜೊತೆಗೂಡಿ ಅತಿಥಿ ಗಣ್ಯ ಮಹೋದಯರು, ಎಲ್ಲ ಗೌರವಾನ್ವಿತ ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು ನೀಡ್ತಾ ಇದ್ದಾರೆ. ತದನಂತರ ಎಚ್ ಡಿ ಕೋಟೆ, ಮೈಸೂರು ಉತ್ತರ ಮತ್ತು ದಕ್ಷಿಣ ವಲಯದ ನೌಕರ ಬಂಧುಗಳು ಎಚ್ ಡಿ.
ಶ್ರೀ ಸೋಮಶೇಖರ್, ಶ್ರೀ ಶಿವರಾಜು ವಿ, ಶ್ರೀ ಕಿರಣ ಕುಮಾರ್, ರಾಜು. ಬಂದಿರತಕ್ಕಂತ ಹಾಗೂ ಪರೋಕ್ಷವಾಗಿ ಬೆಂಬಲ ನೀಡ್ತಕ್ಕಂಥ ನಮ್ಮ ರಾಜ್ಯ ಮಾನ್ಯ ಮುಖ್ಯಮಂತ್ರಿಗಳು, ಶಾಸಕರುಗಳು, ಎಲ್ಲ ಜನಪ್ರತಿನಿಧಿಗಳನ್ನು ಅವರ ಅನುಪಸ್ಥಿತಿಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿರೋದ್ರಿಂದ ಅವರನ್ನೆಲ್ಲರನ್ನೂ ಸ್ಮರಿಸ್ಕೊಳ್ಳುತ್ತಾ.
ಇವತ್ತಿಲ್ಲಿ ಬಂದಿದ್ದೀರಾ, ಇದು ಅದು.
ಈ ಕ್ರೀಡೆ ಅನ್ನತಕ್ಕಂಥದ್ದು ಬಹಳ ಶ್ರೇಷ್ಠ. ಬೆಳಿಗ್ಗೆ ಎದ್ದು ಎಲ್ಲ ವಾಕ್ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಶರೀರದ ಎಲ್ಲ ಅಂಗಗಳಿಗೆ, ಎಲ್ಲ ನಮ್ಮ ಬಾಡಿಗೆ ಆಮ್ಲಜನಕ ಸಿಗ್ತದೆ, ಆರೋಗ್ಯವಾಗಿರ್ತೀವಿ ಅಂತೇಳಿ. ಅದೇ ಥರದಲ್ಲಿ ಎಜುಕೇಶನ್ ಮಾಡ್ತೀವಿ. ಎಜುಕೇಶನ್ ಮಾಡಿ ಚೆನ್ನಾಗಿ ಓದಿದ್ರೆ ನೋಡಿ, ನಾವೆಲ್ಲ ಬಂದ ಲೆಕ್ಕಕ್ಕಿಲ್ಲ. ಡಿ ಸಿ ಅವ್ರು ಬಂದ್ಮೇಲೆ ಕಾರ್ಯಕ್ರಮ ಉದ್ಘಾಟನೆ ಆಯಿತು. ಎಜುಕೇಶನ್ಗೆ ಎಷ್ಟು ಬೆಲೆ ಅಂತೇಳಿ ಗೊತ್ತಾಗ್ತದೆ. ನಾನು ಹೇಳೋದಾದ್ರೂ ಒಂದೇನೆ, ನೀವೆಲ್ಲರೂ ಎಜುಕೇಶನ್ ಆಗಿರೋದ್ರಿಂದ ನೀವೆಲ್ಲರೂ ಕೂಡ ಮೈಸೂರು ಜಿಲ್ಲೆಯಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀರಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀರಿ ನೀವು. ಮತ್ತೆ ನಿಮ್ಮ ರಾಜ್ಯಾಧ್ಯಕ್ಷರು ಷಡಾಕ್ಷರಿಯವರು ಬಹಳ ಉತ್ತಮವಾಗಿ ಕೆಲಸ ಮಾಡಿ ನಿಮ್ಮಗಳ ಏಳಿಗೆಗೋಸ್ಕರವಾಗಿ ಕೆಲಸ ಮಾಡ್ತಿದ್ದಾರೆ. ಮತ್ತೆ ಹಲವಾರು ನಿಮಗೆ ಯಾವುದು ಡಿ ಎ ಇರ್ಬೋದು, ಡಿ ಎ ಇರ್ಬೋದು, ನಿಮ್ಮ ಈ ಓ old pension scheme, new pension scheme ಎಲ್ಲದರಲ್ಲೂ ಕೂಡ ಹೋರಾಡ್ತಿದ್ದಾರೆ. ನಾವು ನೋಡ್ತಿದ್ದೇವೆ. ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ನಮ್ಮ ಅರುಣ್ ಕುಮಾರ್ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ ಅರುಣ್ ಕುಮಾರ್ ಅಂತಾನೆ ಅವ್ರ ಹೆಸರು ಹೇಳಿದ್ದು ನಾನು. ಅರುಣ್ ಕುಮಾರ್ ಅವರು ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರೆ. ಇಂಥವ್ರ ಹತ್ರ ಕೆಲಸ ಮಾಡೋ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಮೈಸೂರು ಜಿಲ್ಲೆಯ ಎಲ್ಲ ಇಲಾಖೆಯಿಂದ ಬಂದಿದ್ದೀರಿ. ನೀವು ಎಲ್ಲ ಇಲಾಖೆಯಲ್ಲೂ ಕೂಡ ನೀವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡೋದ್ರಿಂದ ಇವತ್ತು ಮೈಸೂರು ಜಿಲ್ಲೆ ಬಹಳ ಸಂತೋಷವಾಗಿದೆ, ಜನಗಳು ನೆಮ್ಮದಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಹಾಗೇನೆ ಇದ್ರ ಜೊತೆಗೆ ನಿಮ್ಮ ಆರೋಗ್ಯವನ್ನು ಕೂಡ ನೋಡ್ಕೋಬೇಕು ಅಂತ ಹೇಳಿ ನಿಮ್ಮ ಏನು ಸರ್ಕಾರದ ವತಿಯಿಂದ ಕ್ರೀಡೆಗಳನ್ನ ಯೋಜನೆ ಮಾಡಿದ್ದಾರೆ. ಒಂದಂತೂ ಸತ್ಯ, ಎಜುಕೇಶನ್ನು ಮತ್ತೆ ಕ್ರೀಡೆನಲ್ಲಿ ಯಾವುದೇ ಜಾತಿ ಇಲ್ಲ, ಇಲ್ಲಿ ಯಾವುದೇ ಜಾತಿ ಇಲ್ಲ. ಏನ್ ಬೇಕಾದ್ರೂ ಓದೋನಿಗೆ ಯಾವ ಜಾತಿ ಬೇಕಾದ್ರೂ ಆಗ್ಬೋದು. ಕ್ರೀಡಾಪಟುದಲ್ಲಿ ಕೂಡ ಅಷ್ಟೇ, ಯಾವ ಮಟ್ಟಕ್ಕೆ ಹೋದ್ರೂ ಕೂಡ ಅವ್ರು ಯಾವ ಜಾತಿ ಅಂತ ಯಾರು ಕೇಳೋದಿಲ್ಲ. ಅದೇ ನಮ್ಮ ರಾಜಕೀಯದಲ್ಲಂತೂ ಜಾತಿ, ಅವ್ನು ಯಾವ ಜಾತಿ ಅಂತ ಫಸ್ಟ್ ಕೇಳ್ತಾರೆ. ಈ ಎರಡು ಶ್ರೇಷ್ಠವಾದಂಥ ಇದರಲ್ಲಿ ನೀವು ಕೆಲಸ ಮಾಡ್ತಿದ್ದೀರಿ, ಇಂಥ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ, ಇಂಥ ಕಾರ್ಯ ಯಾವ ನಡೀಬೇಕು. ಮಾತಾಡ್ಲಿಕ್ಕೆ ಹೋದರೆ ತುಂಬ ಲೇಟ್ ಆಗ್ತದೆ. ಇನ್ನು ನಮ್ಮ ಶಾಸಕರು ಮಾತಾಡಬೇಕು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಮಾತಾಡಬೇಕು.
ಜಿಲ್ಲಾಧಿಕಾರಿಗಳು ಹೇಳ್ದಂಗೆ ನಾವು ನಮ್ಮ ದೈಹಿಕ ಕ್ಷಮತೆಯನ್ನು ಹೆಚ್ಚಿಸಿಕೊಳ್ಳುವಂತ ಒಂದು ಅಂಗವಾಗಿ ಪ್ರತಿನಿತ್ಯ ಏನಾದರೂ ಒಂದು ಚಟುವಟಿಕೆ ಇರಬೇಕು. ಅದು ಯಾವ್ದಾದ್ರು ರೂಪದಲ್ಲಿ, ಇಲ್ಲ ಒಂದು ಯೋಗ ಆದ್ರೂ ಇರಬೇಕು, ಇಲ್ಲ ವಾಕಿಂಗ್ ಆದ್ರೂ ಮಾಡಬೇಕು, ಅಥವಾ ಯಾವ್ದಾದ್ರು ಒಂದು ರೀತಿ ಆಟಗಳಲ್ಲಿ ನಾವು ತಲ್ಲೀನರಾಗಿದ್ರೆ ಮಾತ್ರ ನಮಗೆಲ್ಲ ರೀತಿಯಲ್ಲ ದೈಹಿಕ ಕ್ಷಮತೆ ಹೆಚ್ಚುತ್ತೆ ಅನ್ನುವಂಥ ನಮ್ಮೆಲ್ಲರಿಗೂ ಗೊತ್ತಿರುವಂತ ಸಂಗತಿ. ಇವತ್ತು ನಾಳೆ ಕ್ರೀಡೆ ನಡೀತಾ ಇದೆ. ನಾವೀಗಾಗಲೇ ಪ್ರಮಾಣ ವಚನವನ್ನು ತೆಗೆದುಕೊಂಡಿದ್ದೀವಿ, ಪ್ರತಿಜ್ಞಾ ವಿಧಿಯನ್ನು ತೆಗೆದುಕೊಂಡಿದ್ದೀವಿ, ನಾವು ಆಟದ ಎಲ್ಲ ನಿಬಂಧನೆಗಳಿಗೆ ನಾವು ಒಳಪಡ್ತೀವಿ ಅಂತ ಹೇಳಿರ್ತೀವಿ. ಆದ್ರೂ ಎಲ್ಲೋ ಒಂದ್ ಕಡೆ ಆಟ ಆಡ್ಬೇಕಾದ್ರೆ ನಮಗೆ ನಾವೇ ಸರಿ ಅಂತ ಅನ್ಸುತ್ತೆ, ಇನ್ನೊಬ್ರು ನಾವು ಸರಿಯಾದಂತ ತೀರ್ಪು ಬಂದಿಲ್ಲ ಅಂತ ಅನ್ನುವಂಥ ಸಂದರ್ಭದಲ್ಲಿ ನಾವು ಇನ್ನೊಬ್ರ ಮೇಲೆ ಆಪಾದನೆಯನ್ನು ಅಪವಾದವನ್ನು ಹಾಕುವಂಥದ್ದನ್ನ ನಾವು ಮಾಡ್ತೀವಿ. ಅಂದ್ರೆ ಯಾವ್ದಾದ್ರು ಸೋತಿದ್ರೆ ನಾವು ಅದನ್ನ ಮುಂದಿನ ಗೆಲುವಿನ ಸೋಪಾನ ಅಂತ ಏನು ಅನ್ಕೋಬೇಕೋ ಆ ರೀತಿಯಲ್ಲಿ ಮಾಡೋದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಮುಂದಿನ ಎಲ್ಲ ಕ್ರೀಡಾ ಹಂತಗಳಲ್ಲಿ ನಾವು ಗೆಲ್ಲೋದಕ್ಕೆ ಸಾಧ್ಯ ಇದೆ. ಬಂಧುಗಳೇ, ಇತ್ತೀಚೆಗೆ ನಾವು ಒಂದು ವಿಡಿಯೋ ವೈರಲ್ ಆಗಿದ್ದನ್ನ ನಾವು ನೋಡ್ತಾ ಇರ್ತೀವಿ. ಬುದ್ಧಿಮಾಂದ್ಯ ಮಕ್ಕಳ ಒಂದು ರನ್ನಿಂಗ್ ರೇಸ್ ನಲ್ಲಿ ಒಂದು ಮಗು, ಬುದ್ಧಿಮಾಂದ್ಯ ಮಗು ಕೆಳಗಡೆ ಬಿದ್ದೋಗುತ್ತೆ, ನಾವು ನೋಡಿದೀವಿ ಅದನ್ನ. ಬಿದ್ದೋದಾಗ ಮುಂದೆ ಹೋಗ್ತಾ ಇದ್ದಂತ ಹುಡುಗ ಹಿಂದೆ ಬಂದು ಆ ಮಗುವನ್ನ ಎಬ್ಬಿಸಿ ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಆ ಗೆರೆಯನ್ನ ದಾಟಿಸುವಂತ ಆ ಒಂದು ವಿಡಿಯೋವನ್ನ ನಾವೆಲ್ಲರೂ ನೋಡಿದ್ದೇವೆ. ಅಂದ್ರೆ ಇದು ಮನ ಕಲಕುವ ಮತ್ತೆ ಮನ ಮುಟ್ಟುವ, ನಾವು ಹೇಗ್ ನಡ್ಕೋಬೇಕು ಅನ್ನೋದನ್ನ ಒಬ್ಬ ಪುಟ್ಟ ಬಾಲಕ ನಮಗ್ ತೋರಿಸ್ಕೊಟ್ಟಿದ್ದ ಬುದ್ಧಿಮಾಂದ್ಯ ಅನ್ನೋದನ್ನ ತಮ್ಮೆಲ್ರಿಗೂ ನೆನಪಿಸ್ತಾ ತಮ್ಮೆಲ್ರಿಗೂ ಶುಭಾಶಯಗಳನ್ನ ಕೋರ್ತಾ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ ಬಂಧುಗಳೇ.